Friends, good morning. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ನಾಷ್ಟ ಆಯಿತು, ಪೂರಿ ನೋಡಿ, ಪೂರಿ ಆಲೂಗಡ್ಡೆ ಕಾಳೆಲ್ಲ ಹಾಕಿ ಸಾಗು ಥರ ಮಾಡಿದೆ. ತಿನ್ಕೊಂಡು ನನ್ನ ಮಗಂದಾಗಲ್ಲ, ಅವ್ನು ತಿನ್ಸೋದು ಇಷ್ಟೊತ್ತು ಆಗ್ತೈತೆ. ಇನ್ನೂ ತಿಂತ ಇಲ್ಲ, ಆ ಕಡೆ ಈ ಕಡೆ ಸುತ್ತ ಬರ್ತಾ ಇದ್ದಾರೆ. ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ. ಬೆಳಿಗ್ಗೆ 5 ಗಂಟೆಗೆ ಬಂದಿದ್ದಾರೆ. ಎಲ್ಲ ಸೆಲೆಬ್ರಿಟಿಗಳನ್ನ ಮೀಟ್ ಮಾಡ್ಕೊ ಬನ್ನಿ ಅಂದರೆ ಸುದೀಪ್ ಒಬ್ಬರನ್ನೇ ಮೀಟ್ ಮಾಡ್ಕೊ ಬಂದಿದ್ದಾರೆ. ಏನು ಏನು ಮಮ್ಮ, ನಿಂಗೆ ಎಂತಕ್ಕೆ ಮೊಬೈಲ್? ಹೋ, ಅಲ್ಲಿ ಚಿಕ್ಕಿ ಚಕ್ಕಿ ಹತ್ರ ಹೋಗಿ ಕೇಳು ಹೋಗು. ಹ್ಞೂ, ಡ್ಯಾನ್ಸ್ ಮಾಡು ಮಗನೇ. ಹಾಂ ಹಾಂ ಹಾಂ, ಇನ್ನೂ ಮಾಡು.
ಹಾಡು ಹಾಕಿದ್ರೆ ಮಾತ್ರ ಮಾಡೋದು.
ಹ್ಞೂ, ಹಾಡ ನೀವು ಹೇಳಿ, ಅವ್ನು ಮಾಡ್ತಾನೆ. ಇಲ್ಲಿ ನೋಡಿ, ಇಲ್ಲೊಬ್ಬರು ಕೂತ್ಕೊಂಡಿದ್ದಾರೆ. ಅವ್ರವ್ರ ಲೈಫಲ್ಲಿ ಬ್ಯುಸಿ ಇದ್ದಾರೆ. ನಿಮ್ಮ ಮೊಬೈಲ್ ತಗೊಂಡೋಗಿ ರಮ್ಯನ್ ಚಾರ್ಜರಿಗೆ ಚಾರ್ಜ್ ಹಾಕಿ ಬಂದಾನೆ.
ಏ ಸ್ವಸ್ತಿಕ್,
ಈಗ ಅಲ್ಲಿಂದ ತತ್ತದಾನೆ.
ಸ್ವಸ್ತಿಕ್, ಅದ್ರಲ್ಲಿ ಆಗಲ್ಲಪ್ಪ ಬಾಯಿಲೆ.
ಹಾಕಿದ, ಕಿತ್ಕೊ ಬಂದ, ಮತ್ತೆ ತಗೋದ.
ಅಯ್ಯೋ.
ಇದ್ರಲ್ಲಿದೆ, ಇದ್ರಲ್ಲಿ.
ಇದ್ರಲ್ಲಿ ನೀನೇ ಮೋಸ ಮಾಡ್ತೀಯ ಅವನಿಗೆ. ಕಚ್ಚು, ಜೋರ ಕಚ್ಚು ಮಗನೇ.
ಇಲ್ಲ.
ಮಾಮಲಿ.
ತಗೋ.
ಹಲೋ.
ಹಾಂ, ಅದೇ ಕೈ ಮಗನೇ, ಓಪನ್ ಮಾಡು.
ಇಲ್ಲ.
ತೋಗ್ ಸೈಡಿಗೆ ಇಟ್ಟು ಬಂದಾಳೆ.
ಹೋಗತ್ಲಾಗೆ.
ನೋಡಿ.
ನನ್ನ ಎತ್ತ ಇದ್ದಾನೆ.
ದೂಡ್ತಲ್ಲ ಅವನು. ಸಿಗ್ಲಿಲ್ಲ ಮಗನೇ, ದೂಡು ದೂಡು, ಅಡಿ ಇದೆ ದೂಡು. ಅವಳ ಅಡಿ ಇದೆ, ಅವಳ ಬೆನ್ನಿಂದ ಇದೆ ದೂಡು. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ 10:30 11 ಗಂಟೆ ಒಳಗೆ ಎಲ್ಲ ಕೆಲಸ ಮುಗ್ದಿದೆ. ಆದರೂ ಸ್ನಾನಕ್ಕೆ ಹೋಗೋಕೆ ಬೇಜಾರು. ಈಗ 1 ಗಂಟೆಗೆ ಸ್ನಾನಕ್ಕೆ ಹೋಗ್ತಿದ್ವಿ. ನಮ್ಮ ಮನೇಲಿ ಎಲ್ಲರೂ ಫ್ಲ್ಯಾಟ್ ಆಗಿದ್ದಾರೆ. ಬನ್ನಿ ತೋರಿಸ್ತೀನಿ. ನಮ್ಮ ಮನೇಲಿ ಬೆಳಗ್ಗೆ 5 ಗಂಟೆ ಬಂದಿರೋದು, ನಿದ್ದೆ ಆಗಿಲ್ಲ, ಮಲಗಿದ್ದಾರೆ. ನನ್ನ ಮಗನ ರುಟೀನ್ ಟೈಮ್ ಮಲಗಿದ್ದಾನೆ. ಅವಳು ರಮ್ಯನ ಮಲಗಿದ್ದಾಳೆ. ಅವಳು ಯಾಕೋ ಬೋರ್ ಆಯ್ತೇನೋ ಮಲಗಿದ್ದು. ನೋಡಿ ಇಲ್ಲಿ, ನೋಡಿದ್ರ ಎಲ್ಲ ಸ್ಲೀಪಿಂಗ್. ನಾನು ಇವಾಗ ಸ್ನಾನ ಮಾಡ್ಕೊಂಡ್ಬರ್ತೀನಿ. ಇದು ನಮ್ಮ ಮನೆ. ಯಾರು ಹೇಳು ಕಳ್ಳಿ ಚೋರ್. ಫ್ರೆಂಡ್ಸ್, ಇವತ್ತಿನ ದಿನ ಹಿಂಗೆ ಟೈಮ್ ಪಾಸ್ ಮಾಡಿ ಮಾಡಿ ಕಳೆದುಬಿಟ್ಟೆ. ನನ್ನ ಮಗ ಎದುರುಗಡೆ ಮನೆ ಆಂಟಿ ಮೊಮ್ಮಕ್ಕಳು ಬಂದರು, ಹೋಗಲು.
ಪಾಪಲೇ ತೊನ್ನೆ.
नहीं लेने आए थे।
पापा बोलते यहाँ पर रुक सकते।
ಮತ್ತೆ ಫ್ರೆಂಡ್ಸ್, ಸಮಾಚಾರ? ನನ್ನ ಮಗ ನೋಡಿ, ಸಾಮಾನು ಕೊಡಲ್ಲ, ಎಲ್ಲದಕ್ಕೂ ಜಗಳ ಮಾಡ್ತಾನೆ. ಆ ಬಾಲ್ ಇಷ್ಟ ತನಕ ಇಲ್ಲೇ ಇತ್ತು, ಈಗ ಅವಳು ಆಡೋಕ್ಕೂ ಅವನಿಗೆ ಬೇಕಾತು. ಈ ಫ್ರಿಜ್ ಒಳಗೆ ಹಾಕ್ಬೇಕು ಮಾರತಿ ಫಸ್ಟು. ಹಾಂ, ಓಡಿಸೋದು. ನಮ್ಮ ಮನೆಗೆ ಬಂದಿರೋ ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದಾಳೆ. ಅವಳು ಡಿಮಾರ್ಟಿಗೆ ಹೋಗ್ಬೇಕಂತೆ. ನಾವು ಸ್ವಲ್ಪ ಡಿಮಾರ್ಟ್ವರೆಗೂ ವಾಕ್ ಮಾಡ್ಕೊಂಡು ಬರ್ತೀವಿ. ಅವಳೇನೋ ತಗೋಬೇಕಂತೆ, ನಾವು ನೋಡ್ತೀವಿ ಅಂತ ತಗೊಳ್ಳೋದೇನಾರಿದ್ರೆ ತಗೊಳ್ಳೋಣ ಅಂತ. ನೋಡಿ ನನ್ನ ಮಗ. ನಡಿ ಮಗನೇ, ನಡಿ ನಡಿ ನಡಿ, ಬೇಗ ಹೋಗೋಣ ಬಾ, ಲೇಟ್ ಆಗುತ್ತೆ ಮಗನೇ, ಬೇಗ ಬೇಗ ಹೋಗಬೇಕು. ಹಾಂ, ನನ್ನ ಮಗ ಈಗ ನಡಿಯೋಕೆ ಕೇಳ. ಶೀ ಮುಟ್ಬಾರ್ದು, ಬಾ ಬೇಗ ಬಾ ಬೇಗ ಬಾ. ಹಾಂ ಬಾ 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 ಬಾ. ಡಿಮಾರ್ಟಿಗೆ ಕರ್ಕೊಬಂದ್ರೆ ಇದೇ ಹಾಡು, ಸಿಕ್ಕಿದ್ದೆಲ್ಲ ಎಳಿತಾ ಇರ್ತಾನೆ. ಬಾ ಹೋಗೋಣ, ನಾ ಬಿಟ್ಟು ಹೋಗ್ತೀನಿ ನಿನ್ನ. ಹಾಂ, ಟಾಟಾ. ಫ್ರೆಂಡ್ಸ್, ಡಿಮಾರ್ಟಿಗೆ ಹೋಗಿ ಅವಳನ್ನ ಕಳಿಸ್ಕೊಟ್ಟು ಬರ್ತಾ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ನನ್ನ ಮಗುಗೆ ಒಂದು ಬಲೂನ್ ಕೊಡ್ಸಿದ್ವಿ. ಅವರು ಮಕ್ಕಳು ಕಂಟಲ್ಲಿ ಬೇರೆ ಇಟ್ಬಿಟ್ಟಿರ್ತಾರೆ, ಪೀ ಪೀ ಅಂತ ಜೋರಾಗೆ ಊದ್ತಿದ್ರು. ಇವನು ಅದನ್ನ ನೋಡಿ ಕೇಳ್ದ, ಸ್ವಸ್ತಿ ಆ ಬಲೂನ್ ನಿದ್ದೆ ಮಾಡ್ತಾ ಕೈ ಬಿಟ್ಬಿಡೋದ ಹುಡುಗ. ನೋಡೇ ಇಲ್ಲ, ಸ್ವಲ್ಪ ದೂರ ಬಂದು ನೋಡೋಷ್ಟೊತ್ತಿಗೆ ಕೈಯಲ್ಲಿ ಬಲೂನೇ ಇಲ್ಲ, ಹಾರೋಗಿತ್ತು. ಮತ್ತೆ ಹೋಗಿ ತಗೊಬಂದಿದ್ದು, ಹಿಂದ್ಗಡೆ ಬಿದ್ದಿತ್ತು. ಡಿಮಾರ್ಟಿಂದ ಬಂದು ಊಟ ಎಲ್ಲ ಆಗಿ ಪಾತ್ರೆ ಎಲ್ಲ ತೊಳೆದಿಟ್ಟು, ಇವ್ರು ಊಟ ಮಾಡಲಿಲ್ಲ, ನನ್ನ ಮಗ ಊಟ ಮಾಡಲಿಲ್ಲ, ನಾನು ಒಬ್ಬಳೇ ಮಾಡಿರೋದು. ಸೊ ಹಾಗಾಗಿ ಈಗ ಸ್ವಲ್ಪ ಮುಖ ಎಲ್ಲ ತೊಳೆದು ಮಲಗಬೇಕು, ಸುಸ್ತಾಗ್ತಿದೆ. ಕೈ ಕಾಲೆಲ್ಲ ಸುಮಾರು ದಿನ ಆಯಿತು ಈ ಥರ ನಡ್ಕೊಂಡು ಹೋಗಿದೆ, ಹಾಗಾಗಿ ಕೈ ಕಾಲೆಲ್ಲ ಬುಗು ಬುಗು ಅಂತಿದ್ದಾವೆ. ಸೊ ಮಲಗ್ತೀನಿ ಈಗ. ಓಕೆ, ಈಗ ಮುಖ ತೊಳ್ಕೊಬಿಡ್ತೀನಿ. ಬಾಯ್. ಓಕೆ ಫ್ರೆಂಡ್ಸ್, ಮುಖಕ್ಕೆ ಮೇಕಪ್ಪು ಪ್ಯಾಚಪ್ಪು ಎಲ್ಲ ಆಯಿತು. ಸೊ ಮಲಗೋದೀಗ. ಓಕೆ, ಬೆಳಗ್ಗೆ ಸಿಗ್ತೀವಿ. Bye, good night.